ನಮಸ್ಕಾರ ಎಲ್ರಿಗೂ. ಎರಡು ಸಾವಿರ ರೂಪಾಯಿಗೆ ವರ್ಕ್ ಹಾಕುವಂಥ ಬ್ಲೌಸ್ನ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡಿದಿರಾ ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್, ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ಇದರಲ್ಲಿ ಬಾಲ್ ಚೈನ್, ಸ್ಟೋನ್ ಚೈನ್ ಹಾಕುವಾಗ, ಹಾಗೆಯೇ ಸ್ಯಾಟಿನ್ ಸ್ಟಿಚ್ ಹಾಕುವಾಗ ನಾವು ಲೋಡಿಂಗ್ ಯಾವ ರೀತಿ ಮಾಡಬೇಕು ಅನ್ನೋದನ್ನೆಲ್ಲ ಪ್ರತಿಯೊಂದು ತುಂಬ ಇಂಪಾರ್ಟೆಂಟ್ ಇರೋಂಥ ಟಿಪ್ಸ್ಗಳನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಬಿಗಿನರ್ಸ್, ನಾನು ಕೂಡ ಬಿಗಿನರ್ಸ್ ಆಗಿರೋದ್ರಿಂದ ನಾನು ಯಾವ ಟಿಪ್ಸ್ನೆಲ್ಲ ಫಾಲೋ ಮಾಡಿದೆ ಅನ್ನೋದನ್ನು ನಿಮಗೆ ಖಂಡಿತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಏನು ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆಯೇ ಲೈಕ್ ಮಾಡಿ, ಈ ಬಿಗಿನರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ, ನಾನು ಮೊದಲಿಗೆ ಇಲ್ಲಿ ಎರಡನೇ ನಂಬರಿಂದ ಜರಿ ಥ್ರೆಡ್ಡಿಂದ ಒಂದು ಫ್ರಂಟ್ ನೆಕ್ಕಿಗೆ ಬರೋ ಹಾಗೆ ಇದಕ್ಕೊಂದು ಲೈನ್ನ ಹಾಕ್ಕೊಂಡಿದ್ದೀನಿ ನಂಬರ್ ಎರಡಕ್ಕೆ. ಆನಂತರ ಏನು ಮಾಡಿದ್ದೀನಿ, ಇದನ್ನು ನಾನು ಐದನೇ ನಂಬರಲ್ಲಿ ಹಾಕಿದ್ದೀನಿ. ಇದು ಬಾಲ್ ಚೈನು, ಸ್ಟೋನ್ ಚೈನ್ನ ಐದನೇ ನಂಬರ್ಗೆ ನಾನು ಸೆಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ನೀವು ಸೆಟ್ ಆದರೂ ಮಾಡ್ಕೋಬೋದು, ಇಲ್ಲಾಂದರೆ ಹಾಗೆ ಬ್ಯಾಲೆನ್ಸ್ ಮಾಡ್ತೀನಿ ಅಂದರೆ ಕೂಡ ಮಾಡ್ಬೋದು. ನೋಡಿ, ನಾನು ಈ ಥರ ಏನೋ ಇದಕ್ಕೆ ಹಾಕ್ತಾಯಿದ್ದೀನಿ. ಈ ಥರ ಹಾಕೋದ್ರಿಂದ ಬಾಲ್ ಚೈನು, ಸ್ಟೋನ್ ಚೈನು ಹಾಕಿದ ಮೇಲೆ ಎಲ್ಲಾದರೂ ಒಂಚೂರು ಗ್ಯಾಪ್ ಕಾಣಿಸ್ತಾ ಇದೆ ಅಂದಾಗ ನೀವು ಈ ಟಿಪ್ಸ್ನ ಫಾಲೋ ಮಾಡ್ಬೋದು. ಅದರಿಂದ ಅದು ಅಲ್ಲಿಗೆ ಕವರ್ ಆಗಿಬಿಡುತ್ತೆ. ಈಗ ಬಾಲ್ ಚೈನು, ಸ್ಟೋನ್ ಚೈನ್ ಹಾಕುವಾಗ ಒಂದೊಂದು ಸ್ವಲ್ಪ ಆ ಕಡೆ ಈ ಕಡೆ ಹೋಯ್ತು ಅಂದ್ರೂ ಗ್ಯಾಪ್ ಕಾಣಿಸ್ತಿರುತ್ತೆ. ಹಾಗಿದ್ದಾಗ ಎಲ್ಲಿ ಗ್ಯಾಪ್ ಇರುತ್ತೋ ಅಲ್ಲಿ ನೀವು ವಾಪಸ್ ಅದೇ ಜರಿ ಥ್ರೆಡ್ಡಿಂದ ಹಾಕೋದ್ರಿಂದ ಅದನ್ನು ನೀವು ಈಸಿಯಾಗಿ ಫಿಲ್ ಮಾಡ್ಕೋಬೋದು. ಈಗ ನೋಡಿ, ನಾನು ಇಲ್ಲಿ ಏನು ಹಾಕ್ತಾಯಿದ್ದೀನಿ, ಇದು ಲೋಡಿಂಗ್ ಥ್ರೆಡ್ನ ಹಾಕ್ತಾಯಿದ್ದೀನಿ. ಇದನ್ನು ಹಾಕುವಾಗ ಯಾವ ಕಾರಣಕ್ಕೂ ನೀವು ಲೂಸ್ ಬಿಡಬಾರ್ದು ಫ್ರೆಂಡ್ಸ್. ಲೂಸ್ ಬಿಟ್ಟರೆ ಅಂದರೆ ಅದು ಒಂಥರ ಹಾವು ಡೊಂಕು ಡೊಂಕು ಇರುತ್ತಲ್ಲ, ಆ ಟೈ ಆ ರೀತಿಯಾಗಿ ಆಗಿಬಿಡುತ್ತೆ ಅದು. ನೀವು ಯಾವ ಕಲರಲ್ಲಿ ಲೋಡಿಂಗ್ ಫಿಲ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀರ ನೋಡಿಕೊಂಡು ಅದನ್ನು ನೀವು ಹಾಕ್ಕೋಬೇಕಾಗುತ್ತೆ. ಅದೇ ಕಲರಿಂದನೇ ಸ್ಟಾರ್ಟಿಂಗನ್ನು ಅದನ್ನು ಲೋಡಿಂಗ್ ಥ್ರೆಡ್ನ ಸೆಟ್ ಮಾಡಿಕೊಂಡು ಅದೇ ಥ್ರೆಡ್ಡಿಂದನೇ ಹಾಕ್ಕೋಬೇಕಾಗುತ್ತೆ. ಒಳಗಡೆ ನಾವು ಸೆಟ್ ಮಾಡೋಕ್ಕೆ ಬೇರೆ ಕಲರ್ ಹಾಕಿ ಆಮೇಲೆ ಅದು ಲೋಡಿಂಗ್ ಫಿಲ್ ಮಾಡೋಕ್ಕೆ ಬೇರೆ ಕಲರ್ ಹಾಕಿದ್ವಿ ಅಂದರೆ ಅದು ಕೂಡ ಡಿಸೈನು ನೀಟಾಗಿ ಬರೋದಿಲ್ಲ. ಸಪೋಸ್ ಎಲ್ಲಾದರೂ ಒಂದೊಂದು ಕಡೆ ಅದು ಆ ಥ್ರೆಡ್ ಕಾಣಿಸ್ಬೋದು. ಸೊ ಹಾಗಾಗಿ ಯಾವ ಥ್ರೆಡ್ಡಿಂದ ನೀವು ಲೋಡಿಂಗ್ ಫಿಲ್ ಮಾಡ್ತೀರೋ ಅದನ್ನೇ ಹಾಕ್ಕೋಬೇಕಾಗತ್ತೆ. ಇದು ಒಂದು ಟಿಪ್ಸ್ ಅಂತ ತಿಳ್ಕೊಳ್ಳಿ. ಏನಂದರೆ ಸ್ಟೋನ್ ಚೈನ್, ಬಾಲ್ ಚೈನ್ ಹಾಕುವಾಗ ಲೋಡಿಂಗ್ ಥ್ರೆಡ್ ಹಾಕುವಾಗ ಸ್ವಲ್ಪ ಟೈಟಾಗಿ ಎಳೆದು ಹಾಕಬೇಕು, ಇಲ್ಲಾಂದರೆ ಅದು ಅಂಕು ಡೊಂಕಾಗಿ ಆಗಿಬಿಡುತ್ತೆ. ಬಿಗಿನರ್ಸ್ಗೆ ನೀಡಲ್ ಕೂಡ ಕಟ್ಟಾಗ್ಬೋದು, ಇಲ್ಲ ಕೈ ಮೇಲೆ ನೀಡಲ್ ಬರ್ಬೋದು. ಇದಿಷ್ಟು ಪ್ರಾಬ್ಲಮ್ ಇರ್ಸ್ ಪ್ರಾಬ್ಲಮ್ಸ್ ಇರ್ತವೆ. ಸೊ ಹಾಗಾಗಿ ಇದನ್ನೆಲ್ಲ ನೀವು ಆದಷ್ಟು ನೋಡ್ಕೊಂಡು ಮಾಡಬೇಕಾಗತ್ತೆ. ಇಲ್ಲಿ ನೋಡಿ, ನಾನು ಈಗ ಏನು ಹಾಕ್ತಾಯಿದ್ದೀನಿ ಅಂದರೆ, ಇದು ಏನು ಹಾಕಿದ್ದೀನಿ ನಾನು ಲೋಡಿಂಗ್ ಸ್ಟಿಚ್ ಹಾಕಿದ್ದೀನಲ್ಲ, ಅದ್ರ ಮೇಲೇ ಜರಿ ಥ್ರೆಡ್ಡಿಂದ ನಾನು ಈ ರೀತಿಯಾಗಿ ಹಾಕ್ತಾಯಿದ್ದೀನಿ. ನಾನು ಲೋಡಿಂಗ್ ಸ್ಟಿಚ್ ಹಾಕಬೇಕಾದ್ರೆ ಮೂರನೇ ನಂಬರ್ಗೆ ಸೆಟ್ ಮಾಡಿಕೊಂಡೆ ಹಾಕಿರೋದು, ಯಾವುದೇ ರೀತಿ ನಾನು ಬ್ಯಾಲೆನ್ಸ್ ಮಾಡಿಲ್ಲ. ಸ್ಯಾಟಿನ್ ಸ್ಟಿಚ್ಗೆ ಎರಡನೇ ನಂಬರ್ ಸೆಟ್ ಮಾಡ್ಕೊಂಡಿದ್ದೀನಿ. ಬಾಲ್ ಚೈನ್ ಸ್ಟೋನ್ ಚೈನ್ ಹಾಕಬೇಕಾದ್ರೆ ಐದನೇ ನಂಬರ್ಗೆ ಸೆಟ್ ಮಾಡ್ಕೊಂಡಿದ್ದೀನಿ. ಈ ಲೋಡಿಂಗ್ ಥ್ರೆಡ್ ಹಾಕಬೇಕಾದ್ರೆ ನಿಮ್ಮದು ದಪ್ಪ ಲೋಡಿಂಗ್ ದಾರ ಯಾವಷ್ಟು ದಪ್ಪ ಇರುತ್ತೋ ನೋಡಿಕೊಂಡು ಮೂರು ಅಥವಾ ಮೂರುವರೆಗೆ ನೀವು ಸೆಟ್ ಮಾಡಿ ಹಾಕ್ಕೋಬೋದು. ನಾನು ಅದ್ರ ಮೇಲೇ ಮತ್ತೆ ಅದೇ ಸೆಟ್ ಮಾಡಿರೋದ್ರಲ್ಲೇ ನಾನು ಈಗ ಇದರಲ್ಲಿ ಇದನ್ನು ಹಾಕ್ತಾಯಿದ್ದೀನಿ. ಜರಿ ಥ್ರೆಡ್ಡಿಂದ ಹಾಗೆಯೇ ಲೈನ್ಸ್ ಡಿಸೈನ್ ಬರೋ ರೀತಿ ಲೈನ್ಸ್ನ ಹಾಕ್ತಾಯಿದ್ದೀನಿ. ಈ ರೀತಿಯಾಗೆಲ್ಲ ನಾವು ಹೊಸ್ದಾಗಿ ಕ್ರಿಯೇಟಿವ್ ಮಾಡಿಕೊಂಡು ಹಾಕಿದಾಗ ಬಿಗಿನರ್ಸ್ ಹಾಕಿದ್ದಾರೆ ಅಂತ ಅನಿಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಬರ್ತವೆ. ಆನಂತರ ನೋಡಿ ಮತ್ತೆ ನಾನು ಬಾಲ್ ಚೈನ್ ಸ್ಟೋನ್ ಚೈನ್ ಎರಡನೇ ಸ್ಟೆಪ್ ಮತ್ತೆ ಹಾಕ್ತಾಯಿದ್ದೀನಿ. ಯಾಕೆಂದರೆ ಇದು ಎರಡು ಸಾವಿರ ರೂಪಾಯಿ ಬ್ಲೌಸ್ ಅಲ್ವಾ, ಹಾಗಾಗಿ ಸ್ವಲ್ಪ ಗ್ರ್ಯಾಂಡಾಗಿ ಕಾಣಿಸ್ಬೇಕು ಅನ್ನೋದಕ್ಕೆ ನಾನು ಇದನ್ನು ಎರಡನೇ ಸ್ಟೆಪ್ ಮತ್ತೆ ಹಾಕ್ತಾಯಿದ್ದೀನಿ. ಬಾಲ್ ಚೈನ್ ಸ್ಟೋನ್ ಚೈನ್ ಹಾಕುವಾಗ್ಲೂ ಒಂದೇ ನಂಬರಲ್ಲಿ ಸೆಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಆದಷ್ಟು ಬಿಗಿನರ್ಸು ಟೈಟಾಗಿ ಎಳೆದು ಹಾಕಿ. ಯಾಕೆಂದರೆ ಈಗ ನಾವು ಬ್ಯಾಲೆನ್ಸ್ ಮಾಡಬೇಕಾದ್ರೆ ಸ್ಟಾರ್ಟಿಂಗ್ ಐದಕ್ಕೆ ಇಟ್ಕೊಂಡಿರ್ತೀವಿ, ಒಂದು ಸ್ವಲ್ಪ ನಾವೇನಾದರೂ ಮರ್ತೀವಿ ಅಂದರೆ ಅದು ಮೂರು ನಾಲ್ಕಕ್ಕೆ ಬಂತು ಅಂದರೆ ಏನಾಗುತ್ತೆ, ಅದು ಚೈನ್ ಮೇಲೆ ಬಿದ್ದುಬಿಡುತ್ತೆ. ಹಾಗಾಗಿ ಆದಷ್ಟು ಸೆಟ್ ಮಾಡ್ಕೊಂಡು ಹಾಕ್ಕೋಬೋದು, ಇದರಿಂದ ಏನು ತೊಂದರೆ ಇಲ್ಲ. ನೀವು ಒಂದೇ ಬಾಲ್ ಚೈನ್ ಅಷ್ಟೇ ಹಾಕ್ತೀವಿ ಅಂದರೆ ಅದಕ್ಕೆ ಎಷ್ಟು ನಂಬರ್ ಬೇಕಂತ ನೋಡಿ ಸೆಟ್ ಮಾಡ್ಕೋಬೋದು. ಅಥವಾ ಒಂದು ಬಾಲ್ ಚೈನ್ ಒಂದು ಸ್ಟೋನ್ ಚೈನ್ ಹಾಕ್ತೀವಿ ಅಂದರೆ ಅದಕ್ಕೂ ನೀವು ನಾಲ್ಕು ನಂಬರ್ಗೆ ಸೆಟ್ ಮಾಡಿ ಹಾಕ್ಕೋಬೋದು. ಬರೀ ಬಾಲ್ ಚೈನ್ ಅಂದರೆ ಎರಡು ನಂಬರು, ಬರೀ ಬರೀ ಸ್ಟೋನ್ ಚೈನ್ ಅಂದರೂ ಎರಡು ನಂಬರು. ಇನ್ನೂ ಒಂದು ಏನಂದರೆ ಯಾವ ಸೈಜ್ ಬಾಲ್ ಚೈನು ನಾವು ತೊಗೊಂಡಿರ್ತೀವೋ ಅದ್ರ ಮೇಲೆ ಕೂಡ ನಂಬರ್ಸು ಡಿಪೆಂಡ್ ಆಗ್ತವೆ. ಬಾಲ್ ಚೈನು ಸ್ಟೋನ್ ಚೈನ್ ಕೂಡ ಒಂದು ಸಣ್ಣದು ದೊಡ್ಡದು ಇರುತ್ತೆ. ಅದು ಹಾಗಾಗಿ ನಾವು ಯಾವ ನಂಬರ್ಗೆ ತೊಗೊಂಡಿರ್ ಯಾವ ಸೈಜ್ ತೊಗೊಂಡಿರ್ತೀವೋ ಆ ನಂಬರ್ಗೆ ನಾವು ಸೆಟ್ ಮಾಡ್ಕೋಬೇಕಾಗತ್ತೆ. ಫಸ್ಟು ನೀವು ಒಂದು ಸ್ಟಿಚ್ ಹಾಕಿ ನೋಡಿ, ಅದು ನಿಮ್ಗೆ ಯಾವ ರೀತಿಯಾಗಿ ಎಷ್ಟು ನಂಬರ್ಗೆ ಅಂತ ಆಲ್ರೆಡಿ ಗೊತ್ತಾಗ್ಬಿಡುತ್ತೆ. ಆ ನಂಬರ್ಗೆ ಸೆಟ್ ಮಾಡ್ಕೊಂಬಿಡಬೇಕು. ನಾವು ಸ್ಟೋನು ಬಾಲು ಮತ್ತು ಸ್ಟೋನ್ ಚೈನು ಬಾಲ್ ಚೈನು ಈ ಥರ ಅಷ್ಟು ಮೂರು ಒಂದೇ ಸಲ ನಾವು ಹಾಕ್ತೀವಿ ಅನ್ನೋ ಹಾಗಿದ್ರೆ ಐದನೇ ನಂಬರ್ಗೆ ನಾವು ಸೆಟ್ ಮಾಡಿಕೊಂಡು ಹಾಕ್ಕೋಬೋದು. ನಾನು ನೋಡಿ ನಮಗೆ ಇನ್ನೂ ಅಷ್ಟಾಗಿ ನೀಟಾಗಿ ಫ್ರೇಮ್ ಮೂಮೆಂಟ್ ಇನ್ನೂ ಬರುತ್ತೆ ಅಂದರೂ ಇನ್ನೂ ಕಲಿಬೇಕು, ಕಲಿಯೋದಂತೂ ತುಂಬಾ ಇದೆ. ಆ ಥರ ಹೆಚ್ಚು ಕಡಿಮೆ ಆಗಬಾರ್ದು ಅಂತ ಅಂದ್ಕೊಂಡು ನಾನು ಒಂದಷ್ಟು ಪ್ಯಾಟ್ರನ್ಸ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ಲೀವಿಗೆ ಬೇರೆ, ನೆಕ್ಕಿಗೆ ಬೇರೆ, ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಒಂದೊಂದು ನಾನು ಸೆಟ್ ಮಾಡಿ ಇಟ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನೇ ನಾನು ಈಗ ಇಲ್ಲಿ ಮಾರ್ಕ್ ಹಾಕ್ಕೊಂಡಿದ್ದು ನೀವು ನೋಡಿದ್ರೆ ಅನಿಸುತ್ತೆ. ನೋಡಿ, ಇದನ್ನು ಅಷ್ಟೇ ನಾನು ಎರಡನೇ ನಂಬರ್ಗೆ ಈ ಥರ ಕರ್ವ್ ಶೇಪಲ್ಲಿ ಇದಕ್ಕೆ ಸ್ಟಿಚ್ ಹಾಕ್ತಾಯಿದ್ದೀನಿ. ಸ್ಟಾರ್ಟಿಂಗು ಸ್ವಲ್ಪ ನಿಧಾನ ಆದರೂ ಒನ್ ಅವರ್ ಆಗೋ ಕೆಲಸ ಎರಡು ಅವರ್ ಆದರೂ ಪರವಾಗಿಲ್ಲ, ನಿಧಾನಕ್ಕೆ ನೀಟಾಗಿ ಮಾಡಿ. ನನಗೆ ಸ್ಟಾರ್ಟಿಂಗ್ ಬ್ಲೌಸೇ ಮದುವೆ ಬರ್ತವೆ ಅಂತ ಫ್ರೆಂಡ್ಸ್ ಖಂಡಿತ ಅಂದ್ಕೊಂಡಿದ್ದಿಲ್ಲ ನಾನು. ಸುಮ್ಮನೆ ಯಾವಾದರೂ ಹಾಕ್ಬಿಟ್ಟು ಆಮೇಲೆ ಹಾಕಿದ್ರಾಯ್ತು ಅಂದ್ಕೊಂಡಿದ್ದೆ. ಇನ್ಮೇಲೆ ಮದುವೆ ಸೀಸನ್ನು ತುಂಬ ಇಷ್ಟಪಟ್ಟರು ಬ್ಲೌಸುಗಳನ್ನೆಲ್ಲ. ನಾನು ನಿನ್ನೆ ಒಂದು ವಿಡಿಯೋ ನಿಮಗೆ ಶೇರ್ ಮಾಡಿದ್ದೆ ಫ್ರೆಂಡ್ಸ್, ಅದರಲ್ಲಿ ಎಲ್ಲ ನಾನು ಸ್ಟಿಚ್ ಮಾಡಿರೋ ಅಂಥ ವರ್ಕ್ ಬ್ಲೌಸುಗಳನ್ನೆಲ್ಲ ಹಾಕಿದ್ದೀನಿ ಅದರಲ್ಲಿ ವಿಡಿಯೋ ಬ್ಲೌಸ್ಗಳನ್ನು. ನೋಡಿ, ಈ ಥರ ಬರುತ್ತೆ ಇದು ಡಿಸೈನು. ನಮ್ಗೆ ಯಾವ ರೀತಿ ಬೇಕೋ ನಾವು ಆ ರೀತಿ ಡ್ರಾಯಿಂಗ್ ಮಾಡ್ಕೋಬೇಕಾಗತ್ತೆ. ನಮಗೆ ಡ್ರಾಯಿಂಗ್ ಬರಲ್ಲ ಅನ್ನೋ ಹಾಗಿದ್ದರೆ ಈ ಥರ ಚಿಕ್ಕ ಚಿಕ್ಕದಾಗಿ ನೀವು ಪ್ಯಾಟ್ರನ್ಸ್ ಟೈಪು ಶೀಟಿಂದ ಅಥವಾ ನೋಟ್ಬುಕ್ ಇರುತ್ತಲ್ಲ, ಅದರದ್ದು ರಫ್ ಇರುತ್ತೆ ನೋಡಿ ಸ್ಟಾರ್ಟಿಂಗ್ ರಟ್ಟು, ಅದರಿಂದ ಕೂಡ ಈ ನಮ್ಗೆ ಯಾವ ಥರ ಬೇಕೋ ಆ ಥರ ಕಟ್ ಮಾಡಿ ಇಟ್ಕೋಬೋದು. ನಾವು ಯಾವ ಥರ ಡಿಸೈನ್ ಹಾಕ್ತೀವಿ, ಯಾವ ಯಾವ ರೀತಿಯಾಗಿ ಅನ್ನೋದು ನಮ್ಮ ಮೆಂಟಾಲಿಟಿ. ಅದು ಒಬ್ಬರು ಹಾಕಿರೋದನ್ನೇ ಹಾಕಬೇಕು ಅನ್ನೋದೇನಿಲ್ಲ, ನಾವು ಹೊಸ್ದಾಗಿ ನೋಡಬೇಕು. ಇದನ್ನು ಹಾಕಿದ್ರೆ ಓ ಇದಕ್ಕೆ ಚೆನ್ನಾಗಿರುತ್ತೆ ಅಂತ ನಮ್ಗೆ ಅನಿಸ್ಬೇಕು. ಅದು ಇದು ನಾನು ನಾನು ನಿಜ ಹೇಳ್ತೀನಿ, ಇದೇ ಡಿಸೈನ್ ಅನ್ನೋದು ನಾನು ಇದು ಹಾಕ್ಬೇಕಾದ್ರೆ ನನ್ನ ಮೈಂಡಿಗೆ ಇದ್ದಿಲ್ಲ. ನಂದೇನಿದ್ರೂ ಇದೆಲ್ಲ ಫುಲ್ ಹಾಕಿದ್ನಲ್ಲ, ಸ್ಯಾಟಿನ್ ಸ್ಟಿಚ್ಚು, ಬಾಲ್ ಚೈನು, ಹಾಗೆಯೇ ಲೋಡಿಂಗು, ಬಾಲ್ ಚೈನು ಇವನ್ನೆಲ್ಲ ಹಾಕಿದ್ದೀನಲ್ಲ, ಅದಾದ ಮೇಲೆ ಅದಾದಮೇಲೆ ನಾನು ಕರ್ವ್ ಶೇಪಲ್ಲಿ ಏನು ಹಾಕಿದ್ದೀನಿ ಅಲ್ಲಿವರೆಗೂ ಮಾತ್ರ ನನಗೆ ಐಡಿಯಾ ಇತ್ತು. ಆಮೇಲೆ ಖಂಡಿತ ನಿಜ ಹೇಳ್ತೀನಿ, ನನಗೆ ಐಡಿಯಾನೇ ಇದ್ದಿದ್ದಿಲ್ಲ. ನಾನು ಹಾಗೆ ಇದು ಇದೆ, ಇದರಲ್ಲಿ ಈ ಥರ ಒಂದು ದೀಪದ ಥರ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ನಿಸ್ತು. ಯಾಕೆಂದರೆ ನಾನು ಹಾಕಿರೋ ಸೈಜ್ಗೂ ಈ ಫ್ಲವರ್ ನಾನು ಲೀಫ್ ಏನು ಹಾಕಿದ್ದೀನಿ ಅದಕ್ಕೂ ಸೂಟ್ ಆಗುತ್ತೆ. ಅದನ್ನು ಒಂದು ನಾವು ನೋಡಿಕೊಂಡು ಹಾಕ್ಕೊಂಡ್ವಿ ಅಂದರೆ ಸಾಕು ಫ್ರೆಂಡ್ಸ್, ಯಾವುದೇ ರೀತಿ ನಮಗೆ ಕಷ್ಟ ಅಂತಲೂ ಅನಿಸೋದಿಲ್ಲ. ಯಾವ ಡಿಸೈನ್ ಹಾಕಬೇಕು ಯಾವುದಿಲ್ಲ ಅನ್ನೋದು ಕೂಡ ನಮ್ಗೆ ಇದು ಇರಲ್ಲ. ಇದು ಈ ಕರ್ವು ಈಗೇನು ಹಾಕಿದ್ದೀನಿ ನಾನು ಸ್ಟಾರ್ಟಿಂಗ್ ಅದನ್ನೆಲ್ಲ ಹಾಕಿದ್ಮೇಲೆ ನೀವು ಇದರಲ್ಲೇ ಎಷ್ಟು ಥರ ಬೇಕಿದ್ರೂ ನೀವು ಡಿಸೈನ್ನ ಕ್ರಿಯೇಟ್ ಮಾಡ್ಕೋಬೋದು. ಹಾಗಾಗಿ ಅದೇನು ಕಷ್ಟದ್ದು ಅಂತ ಅನಿಸೋದೇ ಇಲ್ಲ. ನಾನು ನೋಡಿ ಅದು ಕರ್ವ್ ಆದಮೇಲೆ ಈ ರೀತಿ ನಾನು ಎಲ್ಲ ಕರೆಕ್ಟಾಗಿ ಬರೆದು ಇಟ್ಕೊಂಡಿದ್ದೀನಿ. ನಮಗೆ ಡ್ರಾಯಿಂಗ್ ಬರಲ್ಲ, ನಮಗೆ ಈ ರೀತಿ ಮಾರ್ಕ್ ಹಾಕಕ್ಕೆ ಬರಲ್ಲ ಅನ್ನೋರು ಆದಷ್ಟು ಏನು ಇದೇನು ದೊಡ್ಡ ಕಷ್ಟದೇನಲ್ಲ, ಸುಮ್ಮನೆ ಲೀಫ್ ಡಿಸೈನ್ ಈ ಥರ ಸಿಂಪಲ್ ಸಿಂಪಲ್ಲಾಗಿ ಹಾಕಬೇಕು. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಸಿಂಪಲ್ಲಾಗಿ ಹಾಕಿರೋದೇ ನಮ್ಮ ಕಡೆ ಗ್ರ್ಯಾಂಡಾಗಿ ಆಗಿರೋದು ಈಗಿದು. ನೋಡಿ, ಎರಡು ಕಡೆ ನಾನು ಲೀಫ್ ಬರೋ ಥರ ಝೀರೋಯಿಂದ ಫೋರ್ ಮತ್ತು ಫೋರ್ ಟು ಝೀರೋ ಈ ರೀತಿ ಬರೋ ಹಾಗೆ ನಾನು ಲೀಫ್ಗಳನ್ನ ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ಅದರಲ್ಲಿ ಆ ಕರ್ವ್ ಏನಿದೆ ಅದಕ್ಕೆ ಅದು ಸೂಟ್ ಆಗಬೇಕು, ಕರೆಕ್ಟಾಗಿ ಅದರೊಳಗಡೆ ಕುತ್ಕೊಳ್ಳೋ ಹಾಗಾಗಬೇಕು. ಆಗಿದ್ದರೆ ಮಾತ್ರ ಅದು ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನು ಆ ರೀತಿ ಹಾಕ್ತಾಯಿದ್ದೀನಿ. Zero to four, four to zero ಈ ಥರ ಬಂತು ಅಂದರೆ ಒಂದು ಚೂಪಾಗಿರೋಂಥ ಲೀಫ್ ಕ್ರಿಯೇಟ್ ಆಗುತ್ತೆ. ನೋಡಿ, ಮತ್ತೆ ಒಬ್ಬರು ಕಮೆಂಟ್ಸ್ ಮಾಡಿದರು ಫ್ರೆಂಡ್ಸ್, ಏನಂತ, ಕುಚ್ಚು ಹಾಕೋದನ್ನೇ ನಾವು ವರ್ಕ್ ಎಂಬ್ರಾಯ್ಡ್ರಿ ವರ್ಕ್ ಮಾಡೋದಕ್ಕೆ ಹಾಕ್ಬೋದಾ ಅಂತ ಕೇಳಿದ್ರು. ಬೇರೆ ಕಡೆ ಎಲ್ಲ ಹೆಂಗೋ ಏನೋ ಗೊತ್ತಿಲ್ಲ, ಏನೋ ಕಂಪ್ಯೂಟ್ರ್ ಮಷಿನ್ ವರ್ಕ್ ತರ್ತೀರಾ ಅಂತಲೂ ಕೇಳಿದ್ರು. ಇಲ್ಲ, ನಮ್ಮ ಕಡೆ ಇದು ವರ್ಕ್ ಹಾಕೋ ಥ್ರೆಡ್ಡೇ ಸಿಗಲ್ಲ, ಇನ್ನು ಕಂಪ್ಯೂಟರ್ ಮರ್ ಮಷಿನ್ ವರ್ಕ್ ಹಾಕೋದು ಥ್ರೆಡ್ ಎಲ್ಲಿ ಸಿಗುತ್ತೋ ನನಗಂತೂ ಗೊತ್ತಿಲ್ಲ. ನಾನು ಕುಚ್ಚು ಕಟ್ಟಿದ್ರು ಈಗ ನಾನೇನು ಮಷೀನಲ್ಲಿ ಹಾಕಿದ್ದೀನಿ, ಕುಚ್ಚು ಕಟ್ಟಿದ್ರು ಇದನ್ನೇ, ಆರಿ ವರ್ಕ್ ಹಾಕಿದ್ರೂ ಇದನ್ನೇ, ಏನೇ ಒಂದು ಡಿಸೈನ್ ಹಾಕಿದ್ರೂ ಇದೇ ಥ್ರೆಡ್ಡೇ ಯೂಸ್ ಮಾಡೋದು ಆದಷ್ಟು. ಹಾಗಾಗಿ ನಮ್ಮ ಕಡೆ ಸಿಗೋ ಯಾವ್ದು ಸಿಗುತ್ತೋ ಅದಕ್ಕೆ ನಾವು ಮಷಿನ್ನ ಸೆಟ್ ಮಾಡ್ಕೊಂಡ್ವಿ ಅಂದರೆ ಪದೇ ಪದೇ ಏನು ದಾರ ಏನು ಕಟ್ಟಾಗಲ್ಲ, ಪ್ರಾಬ್ಲಮ್ ಆಗಲ್ಲ, ಈಸಿಯಾಗಿ ಹಾಕ್ಬೋದು. ತುಂಬ ಜನ ಕಾಮೆಂಟ್ಸ್ ಮಾಡಿದ್ರು, ಯಾವ ರೀತಿ ಥ್ರೆಡ್ ತರಬೇಕು, ಯಾವ ರೀತಿ ಬಾಲ್ ಚೈನ್ ಸ್ಟೋನ್ ಚೈನ್ ತರಬೇಕು ಅಂತ. ನಿಜ ಫ್ರೆಂಡ್ಸ್, ನನಗೂ ಬಾಲ್ ಚೈನ್ ಬಗ್ಗೆ ಇನ್ನೂ ಐಡಿಯಾ ಇಲ್ಲ. ನಾನು ಮೊನ್ನೆ ಅಷ್ಟೇ ಆನ್ಲೈನಲ್ಲಿ ವರ್ಕಿಗೆ ಬೇಕಾಗಿರೋಂಥ ಮೆಟೀರಿಯಲ್ಸ್ ಎಲ್ಲನೂ ತರಿಸಿದ್ದೀನಿ. ಅದರದ್ದು ವೀಡಿಯೋ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಯಾರು ನೋಡಿಲ್ಲ ನೀವು ಆ ವಿಡಿಯೋ ನೋಡಿ, ನಿಮಗೆ ಖಂಡಿತ ಅರ್ಥ ಆಗುತ್ತೆ. ಯಾವ್ಯಾವ ವರ್ಕಿಗೆ ಇಂಪಾರ್ಟೆಂಟ್ ಇದ್ದಾವೋ ಅವನ್ನೆಲ್ಲ ನಾನು ತೊಗೊಂಡಿದ್ದೀನಿ ಅದರಲ್ಲಿ. ಆಮೇಲೆ ಇನ್ನೊಬ್ಬರು ಕೇಳಿದ್ರು, ಥ್ರೆಡ್ಡು ಅಥವಾ ಕ್ಯಾನ್ವಾಸು ನಾವು ಬ್ಲೌಸ್ಗೆ ಆ ಡಿಸೈನ್ಗೆ ಹಾಕ್ತೀವಲ್ಲ ಅದೇ ಕ್ಯಾನ್ವಾಸೇ ಹಾಕ್ಬೋದಾ ಅಂತ ಕೇಳಿದ್ರು. ಅದು ನಿಮಗೆ ಫುಲ್ಲು ಸ್ಮೂತಾಗಿರೋಂಥದ್ದು, ಏನೋ ಹಿಂಗೆ ಮುಟ್ಟಿದ್ರೆ ಕಟ್ಟಾಗುತ್ತಲ್ಲ ಆ ಥರ ಕ್ಯಾನ್ವಾಸು ಹಾಕಬೇಕು. ಸಿಕ್ಕಿದ್ರೆ ಅದನ್ನು ಹಾಕ್ಬೋದು. ನಮ್ಮ ನಮ್ಮ ಕಡೆ ಸಿಗಲ್ಲ ಅದು, ದೂರ ಹೋದರೆ ಸಿಗುತ್ತೆ ಏನೋ ಗೊತ್ತಿಲ್ಲ. ನಮ್ಮ ಕಡೆ ಈಗ ಯಾವುದು ಇದೆ ಅದೇ ನಾವು ಬ್ಲೌಸಿಗೆ ಪ್ಯಾಚ್ ವರ್ಕ್ ಎಲ್ಲ ಮಾಡ್ತೀವಲ್ಲ ಅದೇ ಕ್ಯಾನ್ವಾಸೇ ನಾನು ಯೂಸ್ ಮಾಡೋದು. ಮತ್ತು ನೋಡಿ, ಇದರಿಂದ ನಾನು ವೈಟ್ ಕಲರಿಂದ ಈ ರೀತಿ ಚಿಕ್ಕ ಚಿಕ್ಕದಾಗಿ ರೌಂಡ್ ರೌಂಡಕ್ಕೆ ಹಾಕ್ತಾಯಿದ್ದೀನಿ. ಯಾಕೆಂದರೆ ಇದರಲ್ಲೆಲ್ಲ ನಾನು ಫೋರ್ ಎಮ್ ಎಮ್ ಕುಂದನ್ಸ್ನ ಸ್ಟಿಕ್ ಮಾಡ್ತೀನಿ ಅದರಲ್ಲಿ ಗಮ್ಮಿಂದ. ಫ್ಯಾಬ್ರಿಕ್ ಗ್ಲೂ ಅಂತ ಬರುತ್ತಲ್ಲ ಬಿ ಸೆವೆನ್ ತೌಸಂಡ್, ಅದನ್ನು ನಾನು ಇದಕ್ಕೆ ಹಾಕ್ತೀನಿ. ಅದನ್ನೆಲ್ಲ ನಾನು ಎಲ್ಲ ಆನ್ಲೈನಿಂದ ಏನು ಬೇಕು ವರ್ಕ್ ಹಾಕೋದಕ್ಕೆ ಪ್ರತಿಯೊಂದನ್ನು ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಅದನ್ನೆಲ್ಲ ನೀವು ಯಾರು ನೋಡಿಲ್ಲ ಅವ್ರು ನೋಡಿ, ನಿಮಗೆ ಖಂಡಿತ ಐಡಿಯಾ ಬರುತ್ತೆ. ನಾನು ಲಾಸ್ಟ್ ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ ಫ್ರೆಂಡ್ಸ್ ಆ ವಿಡಿಯೋನ. ಅದೇ ಹೇಳಿದ್ನಲ್ಲ, ಬಾಲ್ ಚೈನು ಸ್ಟೋನ್ ಚೈನು ಇದು ಕಂಪ್ನಿ ಯಾವುದು ಅಂತ ನಿಜವಾಗ್ಲೂ ನನಗೂ ಕೂಡ ಗೊತ್ತಿಲ್ಲ. ಇನ್ನು ಮುಂದೆ ನೋಡಬೇಕು. ಒಂದು ಸಲ ನಾನು ಇದಕ್ಕಂತಲೇ ಸ್ವಲ್ಪ ದೂರ ಒಂದು ಐವತ್ತು ಕಿಲೋಮೀಟ್ರ್ ಆಗುತ್ತೆ, ಅಲ್ಲಿಗೆ ಹೋಗಿ ಒಂದೇ ಸಲ ನಾನು ಎಲ್ಲದೂ ತೊಗೊಂಡು ಬರ್ತೀನಿ ಫುಲ್ಲು ಬಂಡಲ್ಗಟ್ಟಲೆ. ಆಗ ನನಗೆ ಐಡಿಯಾ ಬರುತ್ತೆ ಈ ಮಷಿನ್ ವರ್ಕಿಗೆ ಯಾವ್ಯಾವ ಥರ ಏನೇನು ಸಿಗ್ತವೆ ಅಂತ. ಖಂಡಿತ ನಾನು ಅದನ್ನು ತೊಗೊಂಡು ಬಂದಾಗ ಫ್ರೆಂಡ್ಸ್ ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೊತೀನಿ. ನೋಡಿ, ಈ ಡಿಸೈನ್ ಅಂತೂ ಎಷ್ಟು ಚೆನ್ನಾಗಿ ಬಂದಿದೆ. ಇದರೊಳಗಡೆ ಎಲ್ಲ ನಾವು ಅದು ಏನು ನಾನು ವೈಟ್ ಕಲರಲ್ಲಿ ಹಾಕಿದ್ದೀನಿ, ಅದರೊಳಗಡೆ ಎಲ್ಲ ನಾವು ಇದನ್ನು ಹಾಕಿದ್ವಿ ಅಂದರೆ ತುಂಬಾ ಚೆನ್ನಾಗಿ ಇನ್ನೂ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಆ ವೈಟ್ ಕಲರ್ ಯಾಕೆ ಹಾಕಿದೆ ಅಂದರೆ, ಈಗ ಇದು ಬ್ಲೌಸ್ ಇರೋದು ಒಂಥರ ಪರ್ಪಲ್ ಕಲರಲ್ಲಿದೆ, ಈ ಸ್ಯಾರಿ ಬಂದುಬಿಟ್ಟು ಗ್ರೀನ್ ಕಲರಲ್ಲಿದೆ. ಇದಕ್ಕೆ ಯಾವ ಕಲರ್ ಮ್ಯಾಚ್ ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಒಂಚೂರು ಹೈಲೈಟಾಗಿ ಕಾಣಿಸ್ಲಿ ಅಂತ ನಾನು ವೈಟ್ ಕಲರ್ ಹಾಕಿದ್ದೀನಿ ಫ್ರೆಂಡ್ಸ್ ಅದಕ್ಕೆ. ಆದ್ರೂ ತುಂಬ ಗ್ರ್ಯಾಂಡಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನಾನಂತೂ ಈ ಮಟ್ಟಕ್ಕೆ ಹಾಕ್ತಾಯಿದ್ದೀನಿ ಈಗ. ನೀವು ಯಾವ್ಯಾವ ಥರ ಹಾಕ್ತಾಯಿದ್ದೀರ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಯಾಕೆಂದರೆ ಈಗ ನಾನು ನನ್ನ ಜೊತೆ ಸ್ಟಾರ್ಟ್ ಮಾಡಿರೋರು ಹೇಗೆ ಹಾಕ್ತಿದ್ದಾರೋ ಏನೋ ಅನ್ನೋದು ಖಂಡಿತ ಗೊತ್ತಾಗ್ತಾಯಿಲ್ಲ. ನೀವು ಯಾವ ಮಟ್ಟಿಗೆ ಹಾಕ್ತಾಯಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ಥರ ಬ್ಲೌಸ್ಗಳಿಗೆ ಹಾಕಿದರೆ ಆಲ್ the best ಅಂತ ಹೇಳ್ತೀನಿ ಫ್ರೆಂಡ್ಸ್. ಯಾಕೆ ಅಂದರೆ ಹಾಕಬೇಕು, ಧೈರ್ಯ ಮಾಡಿ ಹಾಕಿದಾಗ್ಲೇ ನಮಗೆ ನೆಕ್ಸ್ಟು ಬ್ಲೌಸಿಗೆ ನಾವು ಹಾಕ್ತೀವಿ ಅನ್ನೋದಕ್ಕೆ ಧೈರ್ಯ ಬರುತ್ತೆ. ನಾವು ಹಾಕಲ್ಲ, ಅಯ್ಯೋ ಬರಲ್ಲ, ಏನಾಗುತ್ತೋ ಕೆಟ್ಟೋಗುತ್ತೋ ಏನೋ ಅಂದ್ಕೊಂಡು ಅಂದ್ಕೊಂಡು ಕುತ್ಕೊಂಡ್ರೆ ಇನ್ನೂ ಅಲ್ಲೇ ಇರ್ತೀವಿ, ಮುಂದಕ್ಕೆ ಹೋಗೋದೇ ಇಲ್ಲ. ಆದಷ್ಟು ಧೈರ್ಯವಾಗಿ ನಮಗೇನು ಬಟ್ಟೆ ಬಂದಿರುತ್ತೋ ಅದನ್ನು ಫಸ್ಟು ವೇಸ್ಟಲ್ಲಿ ಹಾಕಿ ನೋಡಿ ನಾವು ರೂಢಿ ಮಾಡಿಕೊಂಡು ನಂತರ ಮೇಯ್ನ್ ಬಟ್ಟೆಗೆ ಹಾಕ್ಕೋಬೋದು ಫ್ರೆಂಡ್ಸ್. ಈ ಡಿಸೈನು ಇಷ್ಟ ಆಯಿತು, ಈ ವಿಡಿಯೋನು ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಬಿಗಿನರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಈ ಡಿಸೈನು ನಾನು ಹೇಳಿರೋ ವಿಷಯ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.